ಮೊದಲನೇದಾಗಿ ನಮಸ್ತೆ ಜಾಗೃತ್ ಗೌಡ ಅವ್ರಿಗೆ, ಭಾಗ್ಯವಂತ ರೆಡ್ಡಿ ಅವ್ರಿಗೂ ನಮಸ್ಕಾರ. ವೆರಿ ಸಾರಿ, ಹೇಳಿದ ಟೈಮಿಗೆ ಬರೋಕ್ಕಾಗಲಿಲ್ಲ. ಗೊತ್ತಲ್ಲ ನಮ್ಮ ಇದು ಈ ಕಾದಂಬರಿಯಲ್ಲೂ ಸಹ ಭಾರತೀಯರ ಮನಸ್ಥಿತಿ ಹೆಂಗಿದೆ ಅಂತ ವಿವರಿಸ್ತಾರೆ. ಆಗ ಸೊ ನಮ್ಮ ಹಣೆ ಬರ ಏನು ಅಂತ ಗೊತ್ತಾಗುತ್ತೆ. ಆಮೇಲೆ ನಿನ್ನೆ ಎಲ್ಲ ನಾವು ಉತ್ತರ ಪ್ರದೇಶದವ್ರಿಗೆ ಬೈದ್ಬಿಟ್ಟು ನಾವು ಹಿಂಗೆ ಮಾಡ್ತಾ ಇರ್ತೀವಿ. To be frank, on a serious note, ಅದೇನೆಂದರೆ ಬಂದದ್ದು ಸ್ವಲ್ಪ ಅಲ್ಲ, ಜಾಸ್ತಿನೇ ತಡವಾಗೋಯ್ತು. ಇಲ್ಲಿ ನಮ್ಮ ಮನೆ ಪಕ್ಕ ಒಂದು ದೇವಸ್ಥಾನ ಇದೆ. ಯಾವುದಾದ್ರೂ ಮದುವೆಗಳಿದ್ದಾಗ ಈ ದೇವಸ್ಥಾನದ ಹತ್ರ ಇದು ಶುರುವಾಗೋಗುತ್ತೆ, ಡ್ರಮ್ಸು. ಅದು ಶುರುವಾದರೆ ನಿಮಗೆ ರುದ್ರಪ್ರಯಾಗದ ನರಭಕ್ಷಕ್ಕಿಂತ ಬರೀ ಡ್ರಮ್ಮೇ ಕೇಳಿಸ್ತಾ ಇರ್ತದೆ. ಹಾಗಾಗಿ ನಮಸ್ಕಾರ ದಿಲೀಪ್ ಅವ್ರಿಗೆ, ಪುಷ್ಪಾ ಮೇಡಮ್ ಅವ್ರಿಗೆ. ನಿನ್ನೆ ನಾವು ಇದು ರುದ್ರಪ್ರಯಾಗದ ನರಭಕ್ಷಕ ನೋಡಿದ ಹಾಗೆ ಅವರು ಕೊನೆಯಲ್ಲಿ ಒಂದು ಮೂರ್ನಾಲ್ಕು ಘಟನೆಗಳು ಹೇಳ್ತಾರಲ್ಲ, ಅಂದರೆ ಒಂದು ಪ್ರಾಂತ್ಯಕ್ಕೆ ಯಾವುದೋ ಒಂದು ಮೌಢ್ಯ ಇರ್ತದಲ್ಲ, ಅದು ಎಷ್ಟು ಸೀರಿಯಸ್ ಡ್ಯಾಮೇಜ್ಗಳನ್ನು ಮಾಡುತ್ತೆ ಅಂದರೆ, ಈಗ ನಾವು ಯಾವುದೋ ಒಂದು ಪ್ರಾಂತ್ಯದಲ್ಲಿ ಒಂದು 30-40 ವರ್ಷಗಳ ಕಾಲ ಯಾವುದೋ ಒಂದು ಸಮಸ್ಯೆ ಕಾಡುತ್ತಲ್ಲ, ಅದು ಚಿಕ್ಕದಾಗಿದ್ದಾಗ ತೀರಾ ಸರಳವಾಗಿರ್ತದೆ. ನಾವು ವೀರಪ್ಪನ್ ಇಮ್ಯಾಜಿನ್ ಮಾಡ್ಕೊಬಹುದು. ಓಕೆ, ನಮಸ್ತೆ ಸರ್. ಜಿಮ್ ಕಾರ್ಬೆಟ್ ಅವರು ಕನ್ನಡದನ್ನು ತೇಜಸ್ವಿ ಅವರೇ ಕಂಡಂತೆ ಬರೆದಿದ್ದಾರೆ. Thank you ಓದ್ತಿರೋದಕ್ಕೆ. ಹೌದು, ಅಂದರೆ ನಾನು ಅದೇ ನಿನ್ನೆ ಎಪಿಸೋಡಲ್ಲಿ ಹೇಳಿದ್ದೆ, ಒಬ್ಬ ಬೇಟೆಯ ಆಸಕ್ತಿ ಇರುವವನು ಬರೆಯೋದಕ್ಕೆ ಇದ್ರ ಮುಂದೆ ಬರುವ ಎಷ್ಟೊಂದು ಇದರಲ್ಲೂ ತೇಜಸ್ವಿ ಮೀನುಗಳ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ ಸೇರಿಸ್ತಾ ಹೋಗ್ತಾರೆ. ಮತ್ತು ಇದ್ರ ಒಂದು ಬೇಟೆಯ ಸಂದರ್ಭದಲ್ಲಿ ಮಾನವನ ಮನಸ್ಥಿತಿ ಹೇಗಿರುತ್ತೆ, ಅವನು ಕುಳಿತಿರುವುದು ಎಲ್ಲರಿಗೂ ಗೊತ್ತಿರೋ ಹಾಗೆ ಕೊಲ್ಲುವುದಕ್ಕೇ. ಆದರೆ ಒಬ್ಬ ಮನುಷ್ಯನಾಗಿ ಅವನಲ್ಲಿ ಕುಳಿತಿರುವುದರಿಂದ ಅವನೇನು ದೇವರಲ್ವಲ್ಲ, ಮತ್ತು ಅವನೂ ಸಹ ಬಲಿಯೇ ಅಲ್ಲಿ. ಹೆಚ್ಚು ಕಮ್ಮಿ ಆದರೆ ಈ ಸೆಕೆಂಡ್ ಹಾಫಲ್ಲಂತೂ ಒಂದು ಕಡೆ ಇವನು ಚಿರತೆಯನ್ನು ಬೇಟೆ ಮಾಡ್ತಾಯಿದ್ರೆ ಜಿಮ್ ಕಾರ್ಬೆಟ್ಟು, ಚಿರತೆ ಜಿಮ್ ಕಾರ್ಬೆಟ್ನ ಬೇಟೆ ಮಾಡ್ತಾ ಇರ್ತದೆ. ಸೊ ಅಷ್ಟೊಂದು ಒಂದು ಏನಪ್ಪ ಚಕ್ರವ್ಯೂಹದ ಹಾಗೆ ಇದರಲ್ಲಿ ಸಿಕ್ಕಾಕೊಂಡಿರ್ತಾರಲ್ಲ. ನಾನು ಹೇಳ್ತಾ ಇದ್ದೆ, ಈಗ ತುಂಬ ಸುದೀರ್ಘವಾಗಿ ಒಂದು ಸಮಸ್ಯೆ ಕಾಡಿದ್ರೆ ಅದು ವೀರಪ್ಪನಾಗ್ಬೋದು, ಚಾರ್ಲ್ಸ್ ಶೋಭರಾಜ್ ಆಗಬಹುದು, ಇನ್ಯಾವುದೋ ದೊಡ್ಡ ದೊಡ್ಡ ಸಮಸ್ಯೆಗಳಾಗ್ಬೋದು. ಅವು ಆರಂಭದಲ್ಲಿ ತುಂಬ ಚಿಕ್ಕ ಸಮಸ್ಯೆಗಳೇ ಆಗಿರ್ತವೆ. ಬಟ್ ಅಲ್ಲಿಯ ಜನ ಎಷ್ಟು ಬೇಜವಾಬ್ದಾರಿಯಿಂದ ವರ್ತಿಸಿರ್ತಾರೆ ಅಂತ ಹೇಳಿದ್ರೆ, ಆವತ್ತು ವೀರಪ್ಪನ ಬೇರೆ ಯಾವ ಥರದಲ್ಲೋ ಮ್ಯಾನೇಜ್ ಮಾಡಿದ್ದಿದ್ರೆ ಬಹುಶಃ ಅಷ್ಟು ದೊಡ್ಡ ಡ್ಯಾಮೇಜ್ನ ವೀರಪ್ಪನ್ ಮಾಡ್ತಿರ್ಲಿಲ್ವೇನೋ ಅಂತ ಅನಿಸುತ್ತೆ. ಹಾಗೆಯೇ ಒಂದು ಸಾಂಕ್ರಾಮಿಕ ರೋಗವೂ ಅಷ್ಟೇ. ನಾವು ಕರೋನಾವನ್ನು ಇಮ್ಯಾಜಿನ್ ಮಾಡ್ಕೊಂಡ್ರೆ ನಾವು ಆರಂಭದಲ್ಲಿ ಅದನ್ನು ಹೇಗೆ ಟ್ರೀಟ್ ಮಾಡಬೇಕಿತ್ತು ಅಂತ ಗೊತ್ತಾದರೆ, ಅದು ಇಷ್ಟು ವಿಶಾಲವಾಗಿ ಬೆಳೆದ ನಂತರ ನಾವು ಅಯ್ಯೋ ಇಷ್ಟೆಲ್ಲ ಅನುಭವಿಸಿದ್ವಲ್ಲಪ್ಪ ಅಂತ ಎದುರುಕೊಳ್ತೀವಿ. ಇಲ್ಲಿ ಅವರು ಹಿಡಿದಿರೋ ಚಿರತೆಯನ್ನು ಅವರು ಇದು ಯಾವುದೋ ನರಭಕ್ಷಕ ಮತ್ತು ಇದು ಯಾವುದೋ ಪ್ರೇತ, ಇದು ಸತ್ತ ಮೇಲೂ ಬೇರೆ ರೂಪ ತಾಳ್ಬಿಟ್ರೆ ಹೆಂಗೆ ಅಂತ ಬಿಟ್ಬಿಟ್ಟಿದ್ದಾರೆ ಒಂದು. ಇನ್ನೊಂದು ಸಲ ಅವರು ಯಾವುದೋ ಗುಹೆ ಒಳಗೆ ಅದು ಹೋಗಿ ಸೇರ್ಕೊಂಡಾಗ ಎಲ್ಲ ಗುಹೆ ಮುಚ್ಚಿದ್ದವರು ದಿನಾ ಬಂದು ಬಂದು ಆ ಗುಹೆ ಹತ್ರ ಓ ಇಲ್ಲಿ ಹುಲಿ ಇದು ಚಿರತೆ ಇದೆಯಂತೆ ಚಿರತೆ ಇದೆಯಂತೆ ಅಂತ ಹೋಗಿ ಹೋಗಿ ಬಗ್ಗಿ ನೋಡೋದು. ಒಬ್ಬ ಹುಡುಗ ಯಾರೋ ತಲೆ ಕೆಟ್ಟವನು ಇದರಲ್ಲಿ ಏನೂ ಇಲ್ಲ ಅಂತ ತೆಗೆದು ನೋಡಿದ್ರೆ ಆ ಚಿರತೆ ಅದೇ ಸಮಯವನ್ನು ಕಾಯ್ತಾ ಇದ್ದದ್ದು. ಏಕೆ ನಾನು ಮೊದಲೇ ಹೇಳ್ದಾಗೆ ಚಿರತೆ ಬೇರೆ ಆನೆ, ಸಿಂಹ, ಹುಲಿ, ಕರಡಿ ಈ ಥರ ಇವೆಲ್ಲದಕ್ಕಿಂತ ಭಿನ್ನವಾಗಿ ತುಂಬ ಅಲರ್ಟ್ ಆಗಿರುವ ಪ್ರಾಣಿ. ಎಷ್ಟು ಅಲರ್ಟ್ ಆಗಿರುತ್ತೆ ಅಂತ ಹೇಳಿದ್ರೆ ಅದನ್ನು ಯಾಮಾರಿಸೋದು ಬಹಳ ಕಷ್ಟ. ಸೊ ಹಂಗಾಗಿ ಸಿಕ್ಕಿರುವ ಚಿರತೆಯನ್ನು ಅವರು ಬಿಟ್ಬಿಟ್ಟಿರ್ತಾರೆ. ಸೊ ಇದರಿಂದಾಗಿ ಮುಂದೆ ಏನಾಯಿತು ಅನ್ನುವುದನ್ನು ನೋಡುವ. ಇದು ಜಿಮ್ ಕಾರ್ಬೆಟ್ ಅಲ್ಲಿಗೆ ಬರುವುದಕ್ಕೆ ಮೊದಲೇ ಒಂದಷ್ಟು ಜನ ಹೇಳಿದಂಥ ಘಟನೆಗಳು. ಮತ್ತು ಇದಕ್ಕೆ ಮೊದಲೇ ಆ ಚಿರತೆ ಕೇವಲ 10-15 ಸೆಕೆಂಡ್ಗಳಲ್ಲಿ ಹೇಗೆ ಎಷ್ಟು ದೃಢಕಾಯನಾಗಿದ್ದರೂ ಮನುಷ್ಯ ಒಂದು ಸ್ವಲ್ಪನೂ ಸದ್ದು ಮಾಡದ ಹಾಗೆ 10-15 ಸೆಕೆಂಡಲ್ಲಿ ಪಕ್ಕದಲ್ಲಿರೋರಿಗೆ ಅದರ ಪರಿವು ಬರದ ಹಾಗೆ ಎಳ್ಕೊಂಡು ಹೊಟ್ಟೋಗ್ತಿತ್ತು ಅಂತ. ಯಾರೋ ಒಬ್ಬರು ಮಾತಾಡ್ತಾ ಬೇರೆ ಕಡೆ ನೋಡಿ ಈ ಕಡೆ ನೋಡಿದ್ರೆ ಅದು ಅಲ್ಲೇ 10 ಮೀಟ್ರ್ 20 ಮೀಟ್ರ್ ದೂರದಲ್ಲಿ ಮನುಷ್ಯನ ಎತ್ಕೊಂಡು ಹೋಗ್ತಾ ಇರ್ತಿತ್ತು. ಎಷ್ಟು ಸರಳವಾಗಿ ಅಂದರೆ ಈ ಬೆಕ್ಕು ಇಲಿಯನ್ನು ಎತ್ಕೊಂಡು ಅಷ್ಟು ಸಿಂಪಲ್ ಆಯಿತು. ಅಂದರೆ ನಮಗೆ ಈ ಘಟನೆಗಳ ಮೂಲಕ ಅದು ಎಂಥ ದೃಢಕಾಯವಾಗಿತ್ತು, ಅದು ಎಂಥ ಫೆರೋಸಿಯಸ್ ಆಗಿತ್ತು ಅನ್ನೋ ಒಂದು ಕಲ್ಪನೆಯನ್ನು ಕೊಡ್ತಾರೆ. ಸ್ನೇಹಿತರೆ, ಒಂದೇ ಒಂದು ನಿಮಿಷ ಇದ್ದರೆ ನಾನು ಇದು ಜನರಿಗೆ ಕೆಲವರಿಗೆ ಶೇರ್ ಮಾಡಿಬಿಡ್ತೀನಿ. ಮತ್ತು ಬಂದವರು ದಯವಿಟ್ಟು ಲೈಕ್ ಮಾಡಿ, ಮತ್ತು ಈ ಸಾಹಿತ್ಯದ ಆಸಕ್ತಿ ಇರುವಂಥವ್ರಿಗೆ ಇವನ್ನು ಶೇರ್ ಮಾಡಿ, ಸೊ that ಸಾಹಿತ್ಯದ ಕಂಟೆಂಟು ಯೂಟ್ಯೂಬಲ್ಲಿ ಸ್ವಲ್ಪ ಜಾಸ್ತಿ ಬರಲಿ ಒಂದು. ಇನ್ನೊಂದು, ಆ ಕಂಟೆಂಟ್ಗಳು ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ಭಯ ಆಯ್ತದೆ. ಈ ಅದರಲ್ಲೂ ಮಸಾಲೆ ದೋಸೆ ತೋರಿಸ್ತಾರಲ್ಲ, ಅಯ್ಯೋ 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 ರಾಮ್ನೆ, ಅಷ್ಟೊಂದು ಎಣ್ಣೆ ಹಾಕ್ತಾರಲ್ಲ ಹೆಂಗೆ ಅಂತ. ನಾನು ಮಂಜು ಅವ್ರು ಬಂದರೆ ಅದನ್ನೇ ಕೇಳಬೇಕು ಅಂದ್ಕೊಂಡಿದ್ದೆ. ತುಪ್ಪದಲ್ಲೇ ತೇಲಾಡ್ತಾ ಇರ್ತವೆ ಮಸಾಲೆ ದೋಸೆ, ಅದು ತಿಂದು ಬದುಕುವುದಾದರೂ ಹೆಂಗಪ್ಪ ಜನ. ಕರ್ನಾಟ ಸೀಮೆದವನೇ ನಂಜುಂಡ ಕರ್ಪೂರ ವೀಳೆದವನೇ, ನಿನ್ನ ಕರುಣೆ ನೆತ್ತಿ ಮ್ಯಾಲೆ ನಂಜುಂಡ. ಪರಪಂಚ ನನಗಾತಕೋ ನಂಜುಂಡ ನನ್ನ ಚಿಂತೆ ನಿನಗ್ಯಾತಕೋ. ಜಾಜಿಯ ಹೂವ ತಂದು ನಂಜುಂಡ ದಾರ್ಯಾಗೆ ಪೂಜೆ ಮಾಡಿ, ಹೂಬಾಡಿ ಹೋಯಿತಯ್ಯ ನಂಜುಂಡ ಎದ್ದು ಬಾರಯ್ಯ ಮನೆಗೆ. ಅದು ಬೆಟ್ಟ ಇದು ಬೆಟ್ಟವೋ ನಂಜುಂಡ ನಂಜಾನಗಿರಿ ಬೆಟ್ಟವೋ, ನಂಜಾನಗಿರಿ ಬೆಟ್ಟಕ್ಕೆ ನಂಜುಂಡ.
ಓಕೆ, ಅಡಚಣೆಗಾಗಿ ಕ್ಷಮಿಸಿ. ಗ್ಯಾಪಲ್ಲಿ ಹಾಡು ಹೇಳಿ ಗ್ಯಾಪ್ ಫಿಲ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಬಂದವರು ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಮತ್ತು ನಿಮ್ಮ ಹೆಸರನ್ನು ಇಲ್ಲಿ ಹೇಳ್ಕೊಂಡ್ರೆ, ಯಾರಿಗೆ ನಿಮ್ಮ ಹೆಸರು ಹೇಳಿ ನಾವು ಜೋಕ್ ಮಾಡುವುದು ಮುಜುಗರ ಇಲ್ವೋ ಅವ್ರು ಹೇಳ್ಕೊಂಡ್ರೆ ನಾವು ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಪುಸ್ತಕ ಓದಬಹುದು. ಅದು ನಮಗೆ ಉಪಕಾರ ಮಾಡ್ದಂಗೆ ಆಗುತ್ತೆ. ದೇವರು ಒಳ್ಳೇದು ಮಾಡಲಿ. ಈಗ 6ನೇ ಅಧ್ಯಾಯ ಅನಿಸುತ್ತೆ. ಮೊದಲ 5 ಅಧ್ಯಾಯಗಳು ಹೇಗಿತ್ತು ಅಂದರೆ, ಯಾತ್ರಿಕರ ದುರ್ಗಮ ಹಾದಿ, ಇದರಲ್ಲೊಂದು ಸಣ್ಣ ಪರಿಚಯ ಬಂತು. ನರಭಕ್ಷಕ, ಇದರಲ್ಲಿ ನರಭಕ್ಷಕದ ಪರಿಚಯ. ಭೀತಿ, ಭೀತಿ ಅಂದರೆ ಕೆಲವು ಘಟನೆಗಳನ್ನು ಹೇಳಿದರು. ನಿಜವಾಗ್ಲೂ ಸುಮ್ಮನೆ ಅದು ಬರುತ್ತೆ ಅನ್ನೋ ಭೀತಿ ಅಲ್ಲ ಅದು, ಇದ್ರ ಭೀತಿ ಹೆಂಗಿತ್ತು ಅಂತ. ಅಂಧಶ್ರದ್ಧೆ, ಇದು ತುಂಬ ಇಂಟ್ರೆಸ್ಟಿಂಗ್ ಚಾಪ್ಟ್ರು. ಯಾವ್ಯಾವ ಸಂದರ್ಭದಲ್ಲಿ ಎಂಥೆಂಥ ಅಂಧಶ್ರದ್ಧೆ ಅಂತ. ವ್ಯರ್ಥ ಪ್ರಯತ್ನಗಳು, ಇದರಲ್ಲಿ ಇದುವರೆಗೂ ಬಂದಿದ್ದಂಥ ಜನರಲ್ಲಿ ಅದನ್ನು ಶಿಕಾರಿ ಮಾಡಲಿಕ್ಕೆ ಬಂದಿದ್ದವರಲ್ಲಿ ಹೇಗೆ ವಿಫಲ ಯತ್ನಗಳು ನಡೆದಿದ್ವು, ಜನರು ಹೇಗೆ ವಿಫಲ ಯತ್ನಗಳನ್ನು ಮಾಡಿದರು ಅಂತ. ಈಗ ನಂತರ ರುದ್ರಪ್ರಯಾಗದತ್ತ ಪಯಣ. ನಿಮಗೆ ಏನಾದರೂ ಇದ್ದರೆ ನೀವು ಸತತವಾಗಿ ಇಲ್ಲಿ ಚರ್ಚೆ ಮಾಡ್ತಾಯಿದ್ರೆ ಕೇಳುಗರಿಗೂ, ಏಕೆ ಅಂದರೆ ಕೆಲವೊಮ್ಮೆ ಓದನ್ನು ಕೇಳ್ತಾ ಚರ್ಚೆ ಮಾಡುವ ಆಸಕ್ತಿ ಇರೋರು ಇರ್ತಾರೆ, ಮತ್ತು ಕೆಲವೊಮ್ಮೆ ಗಂಭೀರವಾಗಿ ಓದನ್ನೇ ಕೇಳಬೇಕು ಅನ್ನೋರು ಇರ್ತಾರೆ. ಆ ಥರದವ್ರು ಒಂದು ಕಡೆ ಮೊಬೈಲ್ ಇಟ್ಬಿಟ್ಟು ಕೇಳ್ತಾ ಇದ್ದರೆ ಒಳ್ಳೆಯದು. ನಮಸ್ಕಾರ ಯಶವಂತ್ ಕೊಡ್ಸೆ ಅವರಿಗೆ. ನೋಡಿ ಹುಷಾರು, ನಿಮ್ಮ ಕಡೆ ಯಾವುದಾದ್ರೂ ನರಭಕ್ಷಕ ಇದ್ಬಿಟ್ರೆ ಅತ್ತಾಗ ನಾವೆಲ್ಲ ಬಂದು ನಾವು ಒಂದು ಕಾದಂಬರಿ ಬರೆದ ಅನುಭವವನ್ನು. ರುದ್ರಪ್ರಯಾಗದತ್ತ ಪ್ರಯಾಣ. 1925ನೇ ಇಸ್ವಿ ನೈನಿತಾಲ್ನ ಚಾಲೆಟ್ ಥಿಯೇಟರ್ನಲ್ಲಿ ಗಿಲ್ಬರ್ಟ್ ಮತ್ತು ಸುಲಿವಾನ್ ಅವರ Yeomen of the God cinema ನಡೆಯುತ್ತಿತ್ತು. ಸಿನಿಮಾ ನಡುವಿನ ವಿರಾಮದಲ್ಲೇ ಇರಬೇಕು, ನನ್ನ ಕಿವಿಗೆ ರುದ್ರಪ್ರಯಾಗದ ನರಭಕ್ಷಕನ ವಿಷಯ ಬಿದ್ದಿತ್ತು. ಈ ಅಧ್ಯಾಯದಿಂದ ಅವರು ಈಗ ಮತ್ತೆ ವಾಪಸ್ ಹೋಗಿ ಇಲ್ಲಿಗೆ ನರಭಕ್ಷಕನ ಶಿಕಾರಿ ಮಾಡುವುದಕ್ಕೆ ತಾನು ಹೇಗೆ ಬಂದೆ ಅನ್ನುವ ಒಂದು ಕಥೆಯನ್ನು ಶುರು ಮಾಡ್ತಾರೆ. ಆ ವೇಳೆಗೆ ಘರ್ವಾಲಿನ ರುದ್ರಪ್ರಯಾಗದಲ್ಲೊಂದು ನರಭಕ್ಷಕ ಚಿರತೆ ಪಿಡುಗಾಗಿರುವ ಬಗ್ಗೆ ವದಂತಿಗಳನ್ನು ಮತ್ತು ವೃತ್ತಪತ್ರಿಕೆಗಳಲ್ಲಿ ಅದರ ಕಗ್ಗೊಲೆಯ ವರದಿಗಳನ್ನು ಕೇಳಿದ್ದೆ ಹಾಗೂ ಓದಿದ್ದೆ.
ಆದರೆ ಘರ್ವಾಲ್ ಪ್ರಾಂತ್ಯದಲ್ಲಿ ಸುಮಾರು 4000 ಜನ ಪರವಾನಗಿ ಇರುವ ಬಂದೂಕುಧಾರಿಗಳು ಇದ್ದುದರಿಂದಲೂ, ರುದ್ರಪ್ರಯಾಗದಿಂದ ಕೇವಲ 70 ಮೈಲು ದೂರದಲ್ಲಿದ್ದ ಲ್ಯಾನ್ಸ್ ಡೌನ್ನಲ್ಲಿ ಅನೇಕ ಒಳ್ಳೊಳ್ಳೆ ಶಿಕಾರಿಗಾರರಿದ್ದುದರಿಂದಲೂ ಅವರೆಲ್ಲ ಈ ವೇಳೆಗೆ ಈ ನರಭಕ್ಷಕ ಚಿರತೆ ಹೊಡೆಯಲು ನಾ ಮುಂದು ತಾ ಮುಂದು ಅಂತ ನುಗ್ಗಾಡುತ್ತಿರಬೇಕು ಎಂದು ಯೋಚಿಸಿದ್ದೆ. ಈ ಗುಂಪಿನಲ್ಲಿ ನಾನೊಬ್ಬ ಆಗಂತುಕನಾಗಿ ಅಲ್ಲಿಗೆ ಹೋಗಿ ಮಾಡುವುದಾದರೂ ಏನಿರುತ್ತೆ? ಅಷ್ಟಲ್ಲದೆ ಅವರೂ ಸಹ ನನ್ನ ಆಗಮನವನ್ನೇನೋ ಹರ್ಷದಿಂದ ಸ್ವಾಗತಿಸಲಾರರು. ವೃಥಾ ನಾನೇಕೆ ಪ್ರತಿಸ್ಪರ್ಧಿಯಂತೆ ಹೋಗಿ ಅಲ್ಲಿ ಶಿಕಾರಿದಾರರ ಕಿರಿಕಿರಿಗೆ ಪಾತ್ರನಾಗಲಿ ಎಂದು ಯೋಚಿಸಿದ್ದೆ. ಹೀಗಿದ್ದಾಗ ಒಮ್ಮೆ ಮಿತ್ರನೋರ್ವನ ಜೊತೆ ಚಾಲೆಟ್ ಬಾರ್ನಲ್ಲಿ ಕುಳಿತು ವಿಸ್ಕಿ ಚಪ್ಪರಿಸುತ್ತಿದ್ದಾಗ ಅಲ್ಲಿ ಉತ್ತರ ಪ್ರದೇಶದ ಮುಖ್ಯ ಕಾರ್ಯದರ್ಶಿಯಾಗಿದ್ದ ಮೈಕೆಲ್ ಕೀನ್ ಕೆಲವರಿಗೆ ರುದ್ರಪ್ರಯಾಗದ ನರಭಕ್ಷಕ ಚಿರತೆ ಬಗ್ಗೆ ಹೇಳುತ್ತಾ ಅದನ್ನು ಶಿಕಾರಿ ಮಾಡಲು ಅವರ ಮನವೊಲಿಸಲು ಪ್ರಯತ್ನಿಸುತ್ತಿದ್ದುದನ್ನು ನೋಡಿದೆ. ಆದರೆ
ಇದೆ ಪುಣ್ಯವಿದೆ, ನರಕವಿದೆ ನಾಕವಿದೆ, ಸ್ವೀಕರಿಸುವ ಗುರುವೇ ಅಂತರಾತ್ಮ. ರವಿಗೆ ಕಾಂತಿಯ ನೀವ, ನಿನ್ನ ಕಣ್ಣೀಕ್ಷಿಸಲು ಪಾಪ ತಾನುಳಿಯುವುದೇ ಪಾಪವಾಗಿ.
ಓಹ್, ಇದರ ಜನ. ಇದು ನಂದು ವಾಯ್ಸ್ ಬರ್ತಾ ಇದ್ರೆ ದಯವಿಟ್ಟು ಹೇಳಿ, ಏಕೆಂದರೆ ನನಗಿಲ್ಲೇನು ಗೊತ್ತಾಗ್ತಾ ಇಲ್ಲ.
ಕಂಗೆ ತಾನು ಭವಿಪ ನಿನ್ನಡಿಯ ಸೋಂಕಿಂಗೆ ನರಕ ತಾನುಳಿಯುವುದೇ ನರಕವಾ.
Sorry for the delay. ಈಗ ನೇರವಾಗಿ ವಾಕ್ ಬಿಡೋಣ.